ವಿಹಾರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಧ್ಯವಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್ ವಿದ್ಯಾಜಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್ ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಶಕುಂತಲಾ ಹಾಗೂ ದುಷ್ಯಂತರ ಕಥಾಭಾಗ. ಶಕುಂತಲೆ ತನ್ನ ಆಶ್ರಮವನ್ನು ಬಿಟ್ಟು ದುಷ್ಯಂತ ಮಹಾರಾಜನ ಆಸ್ಥಾನಕ್ಕೆ ಬಂದಿದ್ದಾಳೆ. ನಾನು ನಿನ್ನ ಮಡದಿ ಅಂತ ತನ್ನ ಪರಿಚಯವನ್ನು ಮಾಡಿಕೊಂಡ್ಲು. ಆ ಪರಿಚಯದ ಮಾತನ್ನು ಕೇಳಿದ ಮೇಲೂ ಕೂಡ ದುಷ್ಯಂತ ಯಾವ ತರಹದ ಪ್ರತ್ಯುತ್ತರ ಕೊಡದೇನೆ ನಿನ್ನ ಪರಿಚಯ ನನಗಿಲ್ಲ ಅಂತ ಹೇಳ್ತಾನೆ. ಆ ಸಂದರ್ಭದಲ್ಲಿ ಕೋಪಕ್ಕೆ ಬರಲಿಲ್ಲ, ಆದರೆ ಕೋಪಗೊಂಡವರಂತೆ ಮಾತುಗಳನ್ನಾಡ್ತಾಳೆ. ಮಹಾಭಾರತ ಹಾಗೆ ಹೇಳುತ್ತೆ. ಕೆಂಪಾದ ಕಣ್ಣುಗಳನ್ನು ಮಾಡಿ ಮಹಾರಾಜನನ್ನ ನೇರವಾಗಿ ನೋಡದೇನೆ, ನೆಟ್ಟನೆ ನೋಡದೇನೆ ಕೆಳಮುಖ ಮಾಡಿ ಮಾತನಾಡ್ತಾಳೆ. ಆತ್ಮಸಾಕ್ಷಿಯಾಗಿ ಹೇಳು, ನೀನು ನನ್ನನ್ನ ವಿವಾಹ ಮಾಡಿಕೊಂಡಿಲ್ಲ ಅಂತನ್ನೋದನ್ನ ಆತ್ಮಸಾಕ್ಷಿಯಾಗಿ ಹೇಳು. ನೀನು ಅಂತರ್ಯಾಮಿಯಾದ ನಾರಾಯಣನಿದ್ದಾನೆ, ಅವನೂ ಕೂಡ ನೀನು ಮಾಡಿದ ಎಲ್ಲ ಕರ್ಮಗಳು ಕೂಡ ಅವನಿಗೆ ಗೊತ್ತು, ಅವನನ್ನು ನೋಡಿ ನೀನು ತಿಳಿಸು. ಜೊತೆಗೆ ನಾವು ನೀವು ಮಾಡುವ ಎಲ್ಲಾ ಕರ್ಮಗಳಿಗೂ ಕೂಡ 16 ಜನ ದೇವತೆಗಳು ಸಾಕ್ಷಿಯಾಗಿದ್ದಾರೆ, ಅವರನ್ನು ನೋಡಿ ಹೇಳು ಇತ್ಯಾದಿಯಾಗಿ ನಾನಾ ಮಾತುಗಳನ್ನು ಮಾತನಾಡ್ತಾಳೆ. ಆ ಎಲ್ಲಾ ಮಾತುಗಳನ್ನು ಕೇಳಿ ಆದ ಮೇಲೂ ಕೂಡ ದುಷ್ಯಂತ ಏನು ವಿಕಾರ ಇಲ್ಲ, ಮೌನವಾಗಿ ಹಾಗೆ ಕೂತಿರ್ತಾನೆ. ಮೌನವಾಗಿ ಹಾಗೆ ಕೂತುಕೊಂಡಾಗ ಅರ್ಚಾರ್ಹ ನಾರ್ಚಯಂತಿ ಮಾಂ ಸ್ವಯಂ ಭಾರ್ಯಾಮುಪಸ್ಥಿತಂ. ಆ ಸಂದರ್ಭದಲ್ಲಿ ಹೆಂಡತಿಯ ಪಾತ್ರ, ಹೆಂಡತಿಯ ಸ್ಥಾನ, ಭಾರ್ಯೆಯಿಂದ ಆಗುವಂತಹ ಸಂಸಾರದ ಏಳಿಗೆ, ಅದೆಲ್ಲ ನಾನಾ ತರಹದ ಮಾತುಗಳನ್ನೆಲ್ಲ ಎಲ್ಲವನ್ನೂ ಕೂಡ ಮನಮೋಹಕವಾದ ಅನೇಕ ಮಾತುಗಳನ್ನ ಸುಂದರವಾಗಿ ಹೇಳ್ತಾಳೆ. ದುಷ್ಯಂತ ಆತ್ಮಸಾಕ್ಷಿಯಾಗಿ ನನ್ನನ್ನು ನೀನು ಗೌರವ, ಖರೆ ಹೇಳಬೇಕಂದ್ರೆ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡಬೇಕು. ಅಕಸ್ಮಾತ್ ಮಾಡದೇ ಇದ್ದರೆ ಅವಳು ಹೇಳ್ತಾಳೆ, ಶೂನ್ಯಂ ಕರೋಮಿನ ಶೃಣೋಮಿತಂ ಖಲ್ವಂ ಇದಂ ದಹ್ಯತೆ ಏವ. ನಿನ್ನ ಸಂಪೂರ್ಣವಾಗಿರತಕ್ಕಂತಹ ಪಟ್ಟಣ ಕೇವಲ ನನ್ನ ದೃಷ್ಟಿಯಿಂದಲೇನೆ ಸುಟ್ಟು ಹೋಗುತ್ತೆ. ಅಷ್ಟೇ ಅಲ್ಲ, ನೀನೇನಾದರೂ ಕೂಡ ನನ್ನ ಮಾತನ್ನ ನಡೆಸದೇ ಇದ್ದರೆ, ಅಂದ್ರೆ ನನ್ನನ್ನ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡಿ ಜೊತೆಗೆ ವಿವಾಹ ಮಾಡಿಕೊಳ್ಳುವಾಗ ಮಾತು ಕೊಟ್ಟಿದ್ದಿ, ಮಗನಿಗೆ ರಾಜ್ಯ ಸಂಪೂರ್ಣವಾದ ರಾಜ್ಯವನ್ನು ಕೊಡ್ತೇನೆ ಅಂತ ಒಪ್ಪಿಕೊಂಡಿದ್ದಿ, ಆ ಮಾತನ್ನೇನಾದರೂ ಕೂಡ ನಡೆಸದೇ ಇದ್ರೆ ದುಷ್ಯಂತ ಶತಧಾತಸ್ಯ ಮೂರ್ಧಾತೆ ವಿಫಲಿಷ್ಯತಿ, ನಿನ್ನ ತಲೆ ಸಂಪೂರ್ಣವಾಗಿ 100 ಹೋಳಾಗಿ ಹೋಗುತ್ತೆ, ಎಚ್ಚರಿಕೆಯಿಂದ ಇರು. ಅಂದರೆ ಹೆಂಡತಿಯ ಸ್ಥಾನದಲ್ಲಿದ್ದವಳು ಅವನು ಸತ್ಯವನ್ನು ಬಿಟ್ಟದ್ದಕ್ಕಾಗಿ ನೀನು ನಿನ್ನ ತಲೆ 100 ಹೋಳು ಮಾಡಿಕೊಳ್ಳಬೇಕಾಗುತ್ತದೆ ಅಂತ ಅವಳು ನೆನಪು ಮಾಡಿಕೊಡ್ತಾ ಇದ್ದಾಳೆ ವಿನಃ ಅವಳು ಶಾಪವನ್ನು ಹಾಕ್ತಾ ಇಲ್ಲ. ಯಾಕಂದ್ರೆ ಇದನ್ನೇನಾದರೂ ಕೂಡ ಹೇಳುವ ಕೇಳುವ ರಭಸದಲ್ಲಿ ನೋಡ್ಲಿಕ್ಕೆ ಹೊರಟ್ರೆ ಶಕುಂತಲೆ ದುಷ್ಯಂತನಿಗೂ ಶಾಪವನ್ನು ಹಾಕಿದಲು ಅಂತ. ಇದನ್ನು ಹೀಗೆ ವರ್ಣನೆ ಮಾಡಿದ್ರೆ ಇದನ್ನೇ ಆದರ್ಶವನ್ನಾಗಿ ಇಟ್ಟುಕೊಂಡು ಏನಿಲ್ಲದೇನೆ ಶಾಪ ಹಾಕ್ತಾ ಇರ್ತಾರೆ, ಇದನ್ನು ಶಾಪ ಹಾಕ್ತಾನೆ ಇರ್ತಾರೆ. ಆದ್ದರಿಂದಾಗಿ ಶಾಪ ಹಾಕ್ಲಿಕ್ಕೆ ಅವಳು ಹೊರಟದ್ದಲ್ಲ, ಸತ್ಯ ಮಾತನಾಡಿದ ವ್ಯಕ್ತಿ ಬಿಟ್ಟರೆ ಈ ತರಹದ ಅನರ್ಥ ಆಗತ್ತೆ ಅಂತನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ತಾಳೆ. ಅಷ್ಟೇ ಅಲ್ಲದೇನೆ ನೀನು ವಿಶೇಷವಾಗಿ ಹೇಳ್ತಾಳೆ, ನೀನು ಅಪತ್ಯ, ನಿನಗೆ ಮಗ ಹುಟ್ಟಿದ ಮೇಲೆ ನೀನು ಅಪತ್ಯನಾಗ್ತೀಯ. ಅದು ಏನು ಅಂತ ಮಹಾಭಾರತ ಸುಂದರವಾಗಿ ಹೆಸರನ್ನು ಹೇಳುತ್ತೆ. ನಿನಗೆ ಮಕ್ಕಳು ಹುಟ್ಟದೇ ಇದ್ದರೆ ನೀನು ಒಂದು ನರಕಕ್ಕೆ ಹೋಗಿ ಬೀಳಬೇಕಾಗತ್ತೆ. ಆ ನರಕದಿಂದ ಉದ್ಧಾರ ಮಾಡುವಂಥವನೇ ನಿನ್ನ ಮಗ, ಇವನನ್ನ ಮಗನನ್ನಾಗಿ ಸ್ವೀಕಾರವನ್ನು ಮಾಡು. ಹೆಂಡತಿಯ ಕಾರ್ಯ, ಹೆಂಡತಿ ಹೇಗಿರಬೇಕು ಅದರ ಬಗ್ಗೆ ನಾನೆಲ್ಲ ಪರಿಚಯವನ್ನು ನಿನಗೆ ಮಾಡಿಕೊಡ್ತೇನೆ, ಕೇಳು. ಸಾಭಾರ್ಯ ಯಾ ಗೃಹೇ ದಾಕ್ಷ ಸಾಭಾರ್ಯ ಯಾ ಪ್ರಜಾವತಿ. ಯಾರಿಗೆ ಭಾರ್ಯ ಅಂತ ಕರಿಬೇಕು ಬಹಳ ಸುಂದರವಾಗಿ ಹೇಳ್ತಾಳೆ. ಯಾವ ಹೆಣ್ಣು ಮಗಳು ಮನೆಯ ಕಾರ್ಯಗೃಹದಲ್ಲಿ ದಕ್ಷಳಾಗಿರುತ್ತಾಳೆ. ಮಹಾಭಾರತದ ಈ ಮಾತನ್ನ ಮಹಾಭಾರತವೇ ವಿವರಣೆ ಮಾಡುತ್ತೆ ಮುಂದೆ ವನಪರ್ವದಲ್ಲಿ ಬಹಳ ಸುಂದರವಾಗಿ, ಬಹಳ ಸುಂದರವಾಗಿ ಸತ್ಯಭಾಮ ಸಂವಾದವನ್ನ ವಿಸ್ತಾರವಾಗಿ ವರ್ಣನೆ ಮಾಡ್ತಾ ಇರಬೇಕಾದಾಗ, ಜೊತೆಗೆ ಅದೇ ಮಹಾಭಾರತದಲ್ಲಿ ಏನೇ ಲಕ್ಷ್ಮೀದೇವಿ ಎಂತಹ ಸ್ಥಳದಲ್ಲಿ ನಾನಿರ್ತೇನೆ, ಎಂತಹ ಸ್ಥಳದಲ್ಲಿ ನಾನಿರೋದಿಲ್ಲ ಅಂತ ತನ್ನ ವಿವರಣೆ ಪರಿಚಯವನ್ನ ಕೊಡ್ತಾ ಇರಬೇಕಾದಾಗ ಹೇಳ್ತಾಳೆ ನೋಡ್ರಿ. ಯಾಕಂದ್ರೆ ಬೇರೆದನ್ನ ಒಬ್ಬ ಭಾರ್ಯ ಹೆಂಡತಿ ಅಂತನ್ನೋದನ್ನ ಪರಿಚಯ ಮಾಡ್ಲಿಕ್ಕೆ ಶಕುಂತಲೆ ಹೊರಟಾಗ ಅವಳು ಹೇಳುವ ಮೊಟ್ಟ ಮೊದಲಿನ ಮಾತು ಏನಂದ್ರೆ ಗೃಹೇ ದಕ್ಷ.
ಮನೆಯನ್ನ ಚೆನ್ನಾಗಿ ಇಟ್ಟುಕೊಳ್ಳಬೇಕು, ಮನೆಯಲ್ಲಿ ದಕ್ಷಳಾಗಿ ಎಲ್ಲವನ್ನು ಕಾರ್ಯ ನಿರ್ವಹಣೆ ಮಾಡಬೇಕಂತೆ. ಅಂಥವಳಿಗೆ ಭಾರ್ಯ ಅಂತ ಕರಿಬೇಕಂತೆ. ಅಷ್ಟೇ ಅಲ್ಲೇ ಲಕ್ಷ್ಮೀದೇವಿ ಇಂದ್ರನಿಗೆ ಹೇಳುವ ಮಾತು, ಅದು ಪ್ರಾಸಂಗಿಕವಾಗಿ ಬಂದದ್ದಕ್ಕಾಗಿ ಒಂದು ಮಾತನ್ನು ಹೇಳಿ ಹೋಗ್ತೇನೆ. ಬಹಳ ವಿಸ್ತಾರವಾಗಿ ಲಕ್ಷ್ಮೀದೇವಿ ಇಂದ್ರದೇವರಿಗೆ ವರ್ಣನೆ ಮಾಡ್ತಾಳೆ. ಅದು ವನಪರ್ವದಲ್ಲಿ ಮುಂದಕ್ಕೆ ಬರುತ್ತೆ, ಅದನ್ನ ಆಗ ಬಂದಾಗ ಶ್ರವಣವನ್ನು ಮಾಡೋಣ. ಹೇಳ್ತಾಳೆ ಏನಂತಂದ್ರೆ, ಮನೆಯನ್ನ ಯಾವಾಗಲೂ ಕೂಡ ಸ್ವಚ್ಛವಾಗಿ ಯಾರು ಇಟ್ಟಿರ್ತಾರೋ ಅಂಥವರ ಮನೆಯಲ್ಲಿ ನಾನು ವಾಸವಾಗಿರ್ತೇನೆ. ಇವತ್ತೇನು ತೊಂದರೆ ಇಲ್ಲೇ ಇಲ್ಲ ಬಿಡ್ರಿ, ಯಾಕಂದ್ರೆ ಗಂಡ ಹೆಂಡತಿ ಇಬ್ರು ಮುಂಜಾನೆನೂ ಬೆಳಗ್ಗೆ ಹೊರಗಡೆ ಊಟ ಮಾಡ್ತೀವಿ, ರಾತ್ರಿನೂ ಹೊರಗಡೆ ಊಟ ಮಾಡ್ಕೊಂಡೆ ಒಳಗ್ ಬಂದಾಗ ಸ್ವಚ್ಛ ಗಲೀಜಾಗ್ಲಿಕ್ಕೆ ಸಮಸ್ಯೆನೇ ಇಲ್ಲ, ಪಾತ್ರೆ ಬೀಳ್ಲಿಕ್ಕೆ ಸಮಸ್ಯೆನೇ ಇಲ್ಲ. ಹಿಂಗಾಗಿ ಯಾವಾಗ್ಲೂ ಸ್ವಚ್ಛ ಇರುತ್ತೆ, ಇಲ್ಲ ಅಂತ ಅನ್ನೋದಿಲ್ಲ ಇವತ್ತಿನ ಕಾಲದಲ್ಲ. ಅವಳು ಹೇಳ್ತಾಳೆ ಯಾವಾಗಲೂ ಕೂಡ ಬಹಳ ಅಮೋಘವಾಗಿ ಲಕ್ಷ್ಮೀದೇವಿ ಹೇಳ್ತಾಳೆ, ಪಾತ್ರೆಯನ್ನು ಹೊಂದಿಸುವುದು ಕೂಡ ಕ್ರಮಬದ್ಧವಾಗಿ ಹೊಂದಿಸ್ಬೇಕಂತೆ. ಮೊದಲು ಚಿಕ್ಕದಿಟ್ಟಿರೋದು, ಅದ್ರ ಪಕ್ಕಕ್ಕೆ ದೊಡ್ಡದಿಡೋದು, ಮತ್ತೆ ಅದ್ರ ಚಿಕ್ಕಕ್ಕಿಡೋದು ಹಾಗಲ್ಲಲ್ಲ, ಕ್ರಮಬದ್ಧವಾಗಿ ಅದನ್ನು ಹೊಂದಿಸಬೇಕು. ಇದು ನಾನು ಇರುವಂತಹ ಮನೆ ಹೇಗಿರಬೇಕಂದ್ರೆ ಹಾಗಿರಬೇಕು. ಪಾತ್ರೆ ಇಡೋದು ಹಾಗೆ. ಆಮೇಲೆ ಅಷ್ಟೇ ಅಲ್ಲೇ ಆ ಧಾನ್ಯದ ಹಬಸಗಳನ್ನ ಹಾಕಿ ಒಂದು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ, ಡಬ್ಬಿ ಅಂತ ಕರಿತೇವೆ, ಬಾಕ್ಸ್ ಅಂತ ಕರಿತೇವೆ, ಅದು ಕೂಡ ಕ್ರಮಬದ್ಧವಾಗಿ ಇಡಬೇಕು. ಎಲ್ಲಿ ಬೇಕಲ್ಲಿ ಇಟ್ಟು ಬಿಡೋದು ಹಾಗೆಲ್ಲ ಇಡ್ಲಿಕ್ಕಿಲ್ಲ. ಆಮೇಲೆ ಪಾತ್ರೆಗಳಲ್ಲಿ ಸಮ್ಮಿಲನ ಆಗಬಾರದಂತೆ. ಒಂದು ಹಿತ್ತಾಳಿ ಪಾತ್ರೆ, ಅದ್ರ ಬಗ್ಗೆ ಸ್ಟೀಲಿನ ಪಾತ್ರೆ, ಇದು ಹಿತ್ತಾಳಿ ಹೋಯ್ತು ಬಿಡ್ರಿ, ಈಗೆಲ್ಲ ಪ್ಲಾಸ್ಟಿಕ್ ಬಂದಿದೆ ಇಲ್ಲ ಅಂತ ಅನ್ನೋದಿಲ್ಲ, ಅದನ್ನೆರಡೂ ಇಲ್ಲ. ಹಿತ್ತಾಳೆ ಪಾತ್ರೆಗಳನ್ನೆಲ್ಲ ಒಂದೇ ಕಡೆಗೆ ಇಟ್ಟಿರ್ಬೇಕು, ಇನ್ನೊಂದು ಮಣ್ಣಿನ ಪಾತ್ರೆ ಎಲ್ಲ ಒಂದೇ ಕಡೆಗೆ ಇಟ್ಟಿರ್ಬೇಕು. ಮಹಾಭಾರತ ಹೇಳಲಿಲ್ಲ, ನಾನು ಹೇಳ್ತಾ ಇದ್ದೇನೆ, ಸ್ಟೀಲಿನ ಪಾತ್ರೆ ಎಲ್ಲ ಒಂದೇ ಕಡೆಗೆ ಇಟ್ಟಿರ್ಬೇಕು. ಯಾಕಂದ್ರೆ ಸ್ಟೀಲ್ ಅಂತ ಅನ್ನೋ ಶಬ್ದ ಮಹಾಭಾರತದಲ್ಲಿ ಇಲ್ಲ. ಈ ನಿಟ್ಟಿನಲ್ಲಿ ಅಂದ್ರೆ ಆ ಪಾತ್ರೆಯನ್ನು ಜೋಡಿಸೋದು ಕೂಡ ಅದನ್ನ ಎಲ್ಲವನ್ನು ಬೆರೆಸ್ಲಿಕ್ಕೆ ಹೋಗ್ಬಾರ್ದು, ಬೇರೆ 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 ಮಾಡಿ ಇಡಬೇಕು. ಇಂಥವರ ಮನೆಯಲ್ಲಿ ನಾನು ಇರ್ತೇನೆ ಅಂತ ಲಕ್ಷ್ಮೀದೇವಿ ಹೇಳ್ತಾಳೆ. ಅದೆಲ್ಲವನ್ನೂ ಕೂಡ ನಾವು ತಲೆಯಲ್ಲಿ ಇಟ್ಟುಕೊಂಡಾಗ ಆ ಲಕ್ಷ್ಮೀದೇವಿ ಹೇಳುವ ಮಾತನ್ನ ತಲೆಯಲ್ಲಿ ಇಟ್ಟುಕೊಂಡು ಇಲ್ಲಿ ಶಕುಂತಲೆಯ ಮಾತಿನಲ್ಲಿ ಅದನ್ನು ತಿಳ್ಕೋಬೇಕು. ಗೃಹೇ ದಕ್ಷ, ಮನೆಯನ್ನ ಅಷ್ಟು ಶಿಸ್ತಾಗಿ ಇಟ್ಕೋಬೇಕು ಅಂತಂದ್ರೆ ಲಕ್ಷ್ಮೀದೇವಿ ಯಾವ ಕ್ರಮದಲ್ಲಿ ಮನೆಯನ್ನು ಇಟ್ಕೋಬೇಕು ಅಂತಲ್ಲಿ ಹೇಳಿದ್ದಾಳೋ ಹಾಗೆ ಇಟ್ಕೋಬೇಕು ಅಂತ ಅರ್ಥ. ಹಾಗೆ ಮನೆಯನ್ನು ಯಾರು ಇಟ್ಟುಕೊಳ್ತಾಳೋ ಅಂಥವರಿಗೆ ಭಾರ್ಯ ಅಂತ ಕರಿಬೇಕಂತೆ. ಸಾಭಾರ್ಯ ಯಾ ಪ್ರಜಾವತಿ, ಯಾವ ಮಕ್ಕಳನ್ನ ಪಡೆದಿರ್ತಾಳೋ ಅಂಥವಳಿಗೆ ಭಾರ್ಯ ಅಂತ ಕರಿಬೇಕು. ಎಲ್ಲ ಪ್ರಜೆಗಳನ್ನ ಪ್ರೀತಿಸ್ತಾಳೋ ಅಂಥವಳಿಗೆ ಭಾರ್ಯ ಹೆಂಡತಿ ಅಂತ ಕರಿಬೇಕು. ಸಾಭಾರ್ಯಾಯ ಅತಿಥಿ ಪ್ರಿಯ, ಅತಿಥಿ ಪ್ರಿಯ. ಯಾವ ಊರಿಗೆ ಹೋಗ್ತಾ ಇದ್ದೀರಿ? ಇಲ್ಲ ಇಲ್ಲ, ಇನ್ನೊಂದು ಊರಿಗೆ, ಚಿಕ್ಕ ಪಕ್ಕದ ಊರಿಗೆ ಹೋಗ್ತಾ ಇದ್ದೇವೆ. ಪಕ್ಕದ ಊರಿಗೆ ಹೋಗ್ತಾ ಇದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಿ? ಏನ್ ಚಿಂತೆ ಇಲ್ಲ, ಆ ಮಹಾತಾಯಿ ಪತಿವ್ರತ ಇದ್ದಾಳೆ, ಅವಳಿರೋ ತನಕ ಏನೂ ಚಿಂತೆ ಇಲ್ಲ ಅಂತ ಅತಿಥಿಗಳು ನಿನ್ನನ್ನ ಪ್ರೀತಿಸಿ ನಿನ್ನನ್ನ ಹುಡುಕಿಕೊಂಡು ನಿನ್ನ ಮನೆಗೆ ಬರಬೇಕು. ಹಾಗೆ ಅತಿಥಿ ಪ್ರಿಯಳಾಗಿರಬೇಕು. ಅಂದ್ರೆ ಹೆಂಡತಿ ಅಂದ್ರೆ ಏನು, ಅವಳಲ್ಲಿ ಇರಬೇಕಾದ ಗುಣಗಳೇನು ಅಂತನ್ನೋದನ್ನ ಶಕುಂತಲೆ ಬಹಳ ಸುಂದರವಾಗಿ ಹೇಳ್ತಾಳೆ. ಕೊನೆಗೆ ಹೇಳ್ತಾಳೆ, ಇದನ್ನೆಲ್ಲ ನಮ್ಮಪ್ಪ ನನಗೆ ಸಾಕು ತಂದೆ ಕಣ್ವ ಋಷಿಗಳು ಕಲಿಸಿದ್ದು, ಅದೇ ನಿಟ್ಟಿನಲ್ಲಿ ನನ್ನ ಜೀವನವನ್ನು ನಡೆಸಿಕೊಂಡಿದ್ದೇನೆ ನಾನು. ಅತಿಥಿ ಪ್ರಿಯ, ಅತಿಥಿಗಳಿಗೆ ಪ್ರಿಯಳಾಗಿರಬೇಕು, ಅಂಥವಳಿಗೆ ಭಾರ್ಯ ಅಂತ ಕರಿಬೇಕಂತೆ. ಮತ್ತಿನ್ನೆಂಥವ್ರು? ಸಾಭಾರ್ಯ ಯಾ ಪತಿವ್ರತ, ಗಂಡನಿಗೆ ಪ್ರಿಯಳಾಗಿರಬೇಕು. ಅರ್ಥ ಭಾರ್ಯ ಮನುಷ್ಯಸ್ಯ ಭಾರ್ಯ ಶ್ರೇಷ್ಠತಮ ಸಖಾ. ವಿಶೇಷವಾಗಿ ಭಾರ್ಯ ಅಂತ ಮತ್ತಿನ್ಯಾರಿಗೆ ಕರಿಬೇಕಂತಂದ್ರೆ ದೇಹದ ಅರ್ಧ ಭಾಗ, ಮನಸ್ಸಿನ ಅರ್ಧ ಭಾಗ, ಕಾರ್ಯದ ಅರ್ಧ ಭಾಗ ಎಲ್ಲವನ್ನೂ ಕೂಡ ತನ್ನ ಯಜಮಾನನಲ್ಲಿ ಸೇರಿಕೊಂಡವಳಾಗಿರಬೇಕು, ಅಂಥವಳಿಗೆ ಭಾರ್ಯ ಅಂತ ಕರಿಬೇಕು. ಅಷ್ಟೇ ಅಲ್ಲದೇನೆ ಬಹಳ ಮಹತ್ವದ ಮಾತು, ಇವತ್ತಿನ ಅನೇಕ ಉಪನ್ಯಾಸಕಾರರು, ಲೌಕಿಕ ಉಪನ್ಯಾಸಕಾರರು ಕೂಡ, ಲೌಕಿಕ ಉಪನ್ಯಾಸಕಾರರು ಅಂತಂದ್ರೆ ಬೀಚಿ ಇತ್ಯಾದಿ ಮೊದಲ ನಾನಾ ತರಹದ ಉಪನ್ಯಾಸಕಾರರೇನಿದ್ದಾರೆ ನೋಡಿ, ಅವರು ಕೂಡ ಈ ಮಹಾಭಾರತದ ಈ ಮಾತನ್ನ ತೆಗೆದುಕೊಳ್ತಾರೆ. ಆದ್ರೆ ಮಹಾಭಾರತದಿಂದ ತೆಗೆದೆ ಅಂತ ಹೇಳೋದಿಲ್ಲ ಅಷ್ಟೇ. ಯಾಕಂದ್ರೆ ಅದರ ಅಲ್ಲಿ ಬಂದಿರೋದು ಅವರಿಗೆ ಪರಿಚಯ ಇರೋದಿಲ್ಲ ಅಷ್ಟೇ, ಇಲ್ಲಂತ ಅನ್ನೋದಿಲ್ಲ. ಹೇಳ್ತಾಳೆ, ಯಾರಿಗೆ ಯಾವ ಪುರುಷನಿಗೆ ಹೆಂಡತಿ ಇದ್ದಾಳೋ ಅವನು ಮಾತ್ರ ವಿಶ್ವಾಸಕ್ಕೆ ಅರ್ಹ, ಇಲ್ಲದೆ ಇದ್ರೆ ವಿಶ್ವಾಸವನ ಮೇಲೆ ಇಡಬಾರದಂತ. ಅವನ ಮೇಲೆ ನಾನು ವಿಶ್ವಾಸ ಮಾಡ್ಬೇಕಾ? ಮೊಟ್ಟ ಮೊದಲು ಹೆಂಡತಿ ಮದುವೆಯಾಗಿದೆಯಾ, ಹಾಗಾದ್ರೆ ವಿಶ್ವಾಸ ಇಟ್ಟು ಅವನಲ್ಲಿ ಏನಾದ್ರೂ ಊರಿಗೆ ಹೋಗ್ತಾ ಇರಬೇಕಾದಾಗ ಧಾನ್ಯ, ದವಸ, ಬೆಳ್ಳಿಯ ಬಂಗಾರ ಅವನ ಮನೆಯಲ್ಲಿ ಇಟ್ಟು ಹೋಗ್ಬೋದು. ಯಾರು ಅವನಿಗೆ ಮದುವೆ ಆಗಿಲ್ಲ ಅಂದ್ರೆ ಅಂತಹ ಪುರುಷರ ಮೇಲೆ ವಿಶ್ವಾಸನೇ ಮಾಡಬಾರದು ಅಂತನ್ನುವುದನ್ನು ಮಹಾಭಾರತ ಹೇಳುತ್ತೆ. ಅದನ್ನ ವಿಶೇಷವಾಗಿ ಆಧುನಿಕ ಲೌಕಿಕದಲ್ಲಿಯೂ ಕೂಡ ಎಂತಹ ಪುರುಷನ ಮೇಲೆ ವಿಶ್ವಾಸ ಮಾಡಬೇಕಂದ್ರೆ ಮದುವೆ ಮಾಡಿಕೊಂಡು ಪುರುಷನ ಮೇಲೆ ವಿಶ್ವಾಸ ಮಾಡಬೇಕು ಅಂತ ಅನ್ನೋದನ್ನ ಹೇಳ್ತಾರೆ. ಸತ್ಯವಾಗಿರತಕ್ಕಂತಹ ಮಾತು. ಆ ನಿಟ್ಟಿನಲ್ಲಿ ಹೇಳ್ತಾ ಇರಬೇಕಾದ್ರೆ ಭಾರ್ಯಾ ಮೂಲಂ ತ್ರಿವರ್ಗಸ್ಯ ಯ ಭಾರ್ಯಾಸ ಬಾಂಧವಾಂ, ಬಂಧು ಬಾಂಧವರು ಇಲ್ಲದೆ ಇರುವಂತಹ ಅನಾಥನಾಗಿರತಕ್ಕಂತಹ ಮನುಷ್ಯನಿಗೂ ಪುರುಷನಿಗೂ ಕೂಡ ಅವನು ಒಂದು ಮದುವೆಯನ್ನು ಮಾಡಿಕೊಂಡ, ಭಾರ್ಯೆಯನ್ನು ಕಟ್ಟಿಕೊಂಡ, ಹೆಂಡತಿಯನ್ನು ಪಡೆದುಕೊಂಡ ಅಂದ್ರೆ ಎಲ್ಲವೂ ಕೂಡ ಅವನು ಪಡೆದಂತೆ ಆಗತ್ತೆ. ಬಂಧು ಬಾಂಧವರನ್ನೂ ಕೂಡ ಪಡೆದುಕೊಂಡಂತೆ ಆಗತ್ತೆ. ಭಾರ್ಯಾವಂತ ಕ್ರಿಯಾವಂತಹ, ಹೆಂಡತಿಯನ್ನ ಪಡೆದುಕೊಂಡಿರತಕ್ಕಂಥವನೇ ಕ್ರಿಯಾಶೀಲನಾಗಿರ್ತಾನೆ. ಇಲ್ಲದೆ ಇದ್ರೆ ಇಲ್ಲ. ಪ್ರಾಯ ಇವತ್ತಿನ ಯುಗಕ್ಕೆ, ಇವತ್ತಿನ ಸಮಾಜಕ್ಕೆ ಇದು ಅತ್ಯಂತ ಹೋಲುವಂತಹ ಮಾತು. ಯಾಕಂತಂದ್ರೆ ಮದುವೆ ಇನ್ನೂ ಆಗಿಲ್ಲ ಅಂತಂದ್ರೆ ಆರಾಮಾಗಿ ಚೆನ್ನಾಗಿ ಏನು 10:30 11 12ಕ್ಕೆ ಆರಾಮ್ ಹೇಳೋದು, ಊಟನ ಏನೋ ಮಾಡಿಟ್ರೆ ತಿನ್ನೋದು, ಇಲ್ಲಿದ್ರೆ ಆರಾಮ್ ಏನೋ ಒಂದ್ ಸ್ವಲ್ಪ ನೀರು ಕುಡಿದು ಮಲಗಿಬಿಡೋದು, ಈ ತರ ಇರ್ತಾರೆ. ಆದ್ರೆ ತನಗೆ ಒಂದು ಕನ್ಯಾಮಣಿ ಮದುವೆ ಮಾಡಿಕೊಂಡು ಬಂದಿದ್ದಾನೆ ಅಂತಂದ್ರೆ ಅವಳಿಗಾಗಿ ಆದರೂ ಕೂಡ ಹೇಳ್ಬೇಕಾಗತ್ತೆ. ಇವತ್ತು ಬಿಡಿ ಏನಂತ ಅನ್ನೋದಿಲ್ಲ, ಅವಳಿಗಾಗಿ ಇವ ಹೇಳ್ತಾನೋ ಇವಳಿಗಾಗಿ ಅವನು ಹೇಳ್ತಾನೋ ಗೊತ್ತಿಲ್ಲ, ಅಂತೂ ಇಂತೂ ಮುಂದಿನ ಮಾತು. ಆದರೆ ಹೆಂಡತಿಗಾಗಿ ಆದರೂ ಕೂಡ ವಿಶೇಷವಾಗಿ ಕ್ರಿಯಾಶೀಲನಾಗ್ತಾನೆ ಪುರುಷ ಒಂದು. ಅಷ್ಟೇ ಅಲ್ಲದೇನೆ ಮನೆ ಅಂತ ಯಾವುದಕ್ಕೆ ಕರಿಬೇಕು ಅಂತಂತಂದ್ರೆ, ಯಾವ ಮನೆಯಲ್ಲಿ ಭಾರ್ಯ ಇರ್ತಾಳೋ ಅದಕ್ಕೆ ಗೃಹ ಅಂತ ಕರಿಬೇಕು. ಆ ಗೃಹದಲ್ಲಿ ಆ ಭಾರ್ಯ ಇದ್ದದ್ದಕ್ಕೇನೆ ಅವಳಿಗೂ ಗೃಹಿಣಿ ಅಂತ ಕರೀತಾಳೆ, ಗೃಹಿಣಿ ಅಂತ ಕರೀತಾರೆ. ಆದ್ದರಿಂದಾಗಿ ಮನೆಯಲ್ಲಿ ಸೌಖ್ಯ ಸಮೃದ್ಧಿ ಬರಬೇಕಾದ್ರೆ ಹೆಂಡತಿ ಇದ್ದರೆ ಮಾತ್ರ ಸುಖ ಬರುತ್ತೆ, ಸೌಖ್ಯ ಬರುತ್ತೆ, ಸಮೃದ್ಧಿ ಬರುತ್ತೆ. ಇಲ್ಲದೆ ಇದ್ದರೆ ಸರ್ವಥಾ ಬರೋದಿಲ್ಲ. ಹೇಳ್ತಾರೆ, ಸಭಾರ್ಯ ಧರ್ಮ ಕಾರ್ಯೇಶು ಭಾರ್ಯಾವಂತಸ್ತಮಾರುತಃ. ನಾನೊಂದು ಬೃಹತಿ ಸಹಸ್ರ ಹೋಮ ಮಾಡಬೇಕು, ಒಂದು ಪವಮಾನ ಹೋಮ ಮಾಡಬೇಕು, ಇನ್ನೊಂದೇನೋ ಯಜ್ಞಯಾಗವನ್ನು ಮಾಡಬೇಕು ಅಂತಂದಾಗ ಯಾವುದೋ ವಟುವನ್ನ ಕರೆದುಕೊಂಡು ಬಂದು ಕೂಡಿಸಿ ಮಾಡೋದಿಲ್ಲ, ಯಾವುದೋ ಯತಿಯನ್ನು ಕರೆದು ಕೂಡಿಸಿ ಮಾಡುವುದಿಲ್ಲ, ಒಬ್ಬ ದಂಪತಿಗಳನ್ನು ಕೂಡಿಸಿ ಮಾಡ್ತಾರೆ. ಹಾಗಾಗಿ ಯಾವುದೇ ಒಂದು ಧರ್ಮವನ್ನು ಕರಿಷೆ ಅಂತ ನೀನ್ ನೀರು ಬಿಡಬೇಕಾದ್ರೆ ಪಕ್ಕದಲ್ಲಿ ಹೆಂಡತಿ ಇರಬೇಕು. ಹೆಂಡತಿ ಇದ್ದದ್ದಕ್ಕಾಗಿ ಏನೇ ನಿನಗೆ ಧರ್ಮ ಕಾರ್ಯದಲ್ಲಿ ಅಧಿಕಾರ ಅಂತನ್ನೋದು ಬಂತು. ಪಿತರೋ ಧರ್ಮ ಕಾರ್ಯೇಶು ಭಾರ್ಯಾವಂತಸ್ಯ ಮಾತರಃ. ನಿನ್ನ ತಂದೆ ತಾಯಿ ನಿಶ್ಚಿಂತತೆಯಿಂದ ಯಾವಾಗಿರ್ತಾರೆ, ಯಾವಾಗ ನೀನು ಮದುವೆ ಮಾಡಿಕೊಂಡು ಸಂತೋಷದಿಂದ ಇರ್ತೀಯೋ ಆವಾಗ ನಿನ್ನ ತಂದೆ ತಾಯಿ ಅತ್ಯಂತ ನಿಶ್ಚಿಂತತೆಯಿಂದ ಇರ್ತಾರೆ. ಅದು ಕೂಡ ಈ ಭಾರ್ಯ ಹೆಂಡತಿ ಬಂದಾಗಲಿಂದಲೇನೆ ಮಾತ್ರ ಸಾಧ್ಯ. ಇನ್ನೊಂದು ಮಾತು, ನೀನು ಮನಸ್ಸು ಬಿಚ್ಚಿ ಮಾತನಾಡುವುದು ಸಮಾಜದಲ್ಲಿ ಯಾರಿಗೂ ಕೂಡ ಯಾರ ಜೊತೆಗೂ ಕೂಡ ಸಾಧ್ಯವಿಲ್ಲ. ಅದು ಕೇವಲ ಮನಸ್ಸು ಬಿಚ್ಚಿ ಮಾತನಾಡುವಂತಹದ್ದು ಹೆಂಡತಿಯ ಜೊತೆಗೆ ಮಾತ್ರ ಸಾಧ್ಯವಾಗತ್ತೆ. ಭಾಷ್ಯಾವಂತಶ್ಚ ಮಾರತಾಹಂ, ಬಹಳ ಏಕಾಂತದಲ್ಲಿ ಕೂತುಕೊಂಡು ಸುಖ ಆಗಲಿ ದುಃಖ ಆಗಲಿ ಏನೇ ವಿಧವಾಗಿರತಕ್ಕಂತಹ ನಿನಗೆ ಆಪತ್ತು ಇರಲಿ ಸಂಪತ್ತಿರಲಿ ಅಥವಾ ಏನಿದ್ದರೂ ಕೂಡ ಹಂಚಿಕೊಂಡು ಮಾತನಾಡಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಬೇಕಾದ್ರೆ ಉತ್ತಮವಾಗಿರತಕ್ಕಂತಹ ಸಹಧರ್ಮಿಣಿ ಅಥವಾ ಮಾರ್ಗದರ್ಶನ ಮಾಡುವಳು ಅಥವಾ ಅನೇಕ ವಿಧವಾಗಿರತಕ್ಕಂತಹ ಇದನ್ನು ಹೇಳ್ತಕ್ಕಂಥವಳು, ಆ ಎಲ್ಲ ಮಾರ್ಗದರ್ಶನ ಮಾಡುವಳು ಹೆಂಡತಿ. ಆದ್ದರಿಂದಾಗಿ ವಿಶೇಷವಾಗಿ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾರೆ, ನೀನು ನನ್ನನ್ನ ಮದುವೆ ಮಾಡಿಕೊಂಡಿದ್ದಿ ಅಥವಾ ಹೆಂಡತಿ ಇದ್ದವರಿಗೆ ಮಾತ್ರ ಇಷ್ಟೆಲ್ಲ ಸಾಧ್ಯ, ಇಲ್ಲದೆ ಇದ್ರೆ ಸಾಧ್ಯ ಇಲ್ಲ. ನಿನ್ನ ತಾಯಿಯನ್ನ ನೀನು ದುಃಖದಲ್ಲಿ ಇಡಬೇಕಾದ್ರೆ, ನಿನ್ನ ತಾಯಿಯನ್ನ ನೀನು ದುಃಖದಲ್ಲಿ ಇಡಬೇಕಾದ್ರೆ ನೀನೇನ್ ಮಾಡಬೇಕಂದ್ರೆ ಹೆಂಡತಿ ಅಂದ್ರೆ ಮದುವೆನೇ ಮಾಡ್ಕೋಬಾರ್ದು. ನಿನ್ನ ಮದುವೆಯಾಗಿಲ್ಲ ಅಂದ್ರೆ ನಿನ್ನ ತಂದೆ ತಾಯಿ ದುಃಖದಲ್ಲಿರ್ತಾರೆ. ಆದ್ರಿಂದ ನಿನ್ನ ತಂದೆ ತಾಯಿ ನಿಶ್ಚಿಂತದಿಂದ ಇರಬೇಕಾದರೂ ಕೂಡ ಭಾರ್ಯ ಇರಬೇಕು. ಕಾಂತಾರೇಷ್ವಪಿ ವಿಶ್ರಾಮಃ ಜನಸ್ಯ ಅಧಿಕೋಜವೈ ಯಸದಾರಸ್ಸ ವಿಶ್ವಾಸಾಂತಹ ಧಾರಾ ಪರಂ ಗತಿಂ. ಪುರುಷನ ಮೇಲೆ ಯಾರೂ ನೇರವಾಗಿ ಇಟ್ಟುಕೊಂಡು ಪುರುಷನ ಮೇಲೆ ಪುರುಷನನ್ನು ನೋಡಿ ವಿಶ್ವಾಸ ಮಾಡುವುದಿಲ್ಲ. ಆ ಭಾರ್ಯೆಯನ್ನು ನೋಡಿ ಅವಳ ಗುಣ, ಅವಳ ವಿಶ್ವಾಸ, ಅವಳ ಮಾಡುವ ವ್ಯವಹಾರ ಮತ್ತು ಮಾತು ಅದನ್ನು ನೋಡಿ ನಿನ್ನ ಮೇಲೆ ವಿಶ್ವಾಸ ಮಾಡ್ತಾರೆ. ಸಮಾಜದಲ್ಲಿ ನೀನು ವಿಶ್ವಾಸಾರ್ಹನಾಗಬೇಕಾದ್ರೆ ಹೆಂಡತಿ ಪಡೆದದ್ದಕ್ಕೇನೆ ವಿಶ್ವಾಸಾರ್ಹ, ಇಲ್ಲದೇ ಇದ್ರೆ ಸರ್ವಥಾ ಸರ್ವಥಾ ವಿಶ್ವಾಸಾರ್ಹನಾಗೋದಿಲ್ಲ. ನಿನಗಾಗಿ ಸಮಾಜದಲ್ಲಿ ಕಾಯುವವರು ಯಾರೂ ಇಲ್ಲ, ಯಾರೂ ಇಲ್ಲ. ಎಲ್ಲರೂ ಕೂಡ ದಾಸರಾಯರು ಹೇಳ್ತಾರೆ ನೋಡಿ, ದಾಸರಾಯರು ಹೊತ್ತಾರೆ ಎದ್ದು ಹೊರಟೇ ಹೋದ, ಸಂತೆಗಾರನು ಬಂದ, ಸಂತೆಗೆ ಬಂದ, ಎಲ್ಲ ತನ್ನ ತೆಗೆದುಕೊಂಡ ಹೊರಟು ಹೋಗಿ ಬಿಡುತ್ತಾನೆ. ಯಾರೂ ಯಾರಿಗೆ ಕಾಯೋರಿಲ್ಲೇ ಇಲ್ಲ. ಆದ್ರೆ ಹೆಂಡತಿ ಮಾತ್ರ ನಿನಗಾಗಿ ಕಾಯುವವಳಂತಿದ್ದವಳು ಹೆಂಡತಿ ಮಾತ್ರ. ಅದನ್ನು ಹೇಳ್ತಾಳೆ, ಪ್ರಥಮಂ ಸಂಸ್ಥಿತ ಭಾರ್ಯ ಪ್ರತಿಪ್ರೇತ್ಯ ಪ್ರಯಕ್ಷತಿ. ಏನಾದರೂ ಕೂಡ ನಿನಗಿಂತಲೂ ಮುಂಚಿತವಾಗಿ ಅಪಮೃತ್ಯೋ ಇನ್ನೊಂದೇನೋ ಯಾವುದೋ ಒಂದು ಮುಖಾಂತರ ಹೆಂಡತಿ ಈ ಲೋಕವನ್ನು ಬಿಟ್ಟು ಪರಲೋಕಕ್ಕೆ ಹೋಗಬೇಕಾದ್ರೆ ಪರಲೋಕದಲ್ಲಿ ಹೋಗ್ತಾಳೆ, ಕೂಡ್ತಾಳೆ, ನನ್ನ ಯಜಮಾನ ಬರ್ತಾನೆ ಅಂತ ಕಾಯ್ತಾ ಕೂತಿರ್ತಾಳೆ, ಅವಳು ಕಾಯ್ತಾ ಕೂತಿರ್ತಾಳೆ. ಆದ್ದರಿಂದಾಗಿ ನಿನಗಾಗಿ ಪರಲೋಕದಲ್ಲಿಯೂ ಕಾಯುವಳಂತವಳು ಹೆಂಡತಿ ಇದ್ದಾಳೆ. ಏಕಸ್ಮಾತ್ ಕಾರಣಾತ್ ರಾಜಾತ್ ಪಾಣಿಗ್ರಹಣ ಮಿಶ್ರತೆ ಯದಾಪ್ನೋತಿ ತದಾ ಭಾರ್ಯ ಅಸ್ಮಿನ್ ಲೋಕೆ ಪರತ್ರ ಚ. ಒಂದೇ ಒಂದು ಕಾರಣ, ಅಗ್ನಿಸಾಕ್ಷಿಯಾಗಿ ಕೈಯನ್ನ ಪಾಣಿಗ್ರಹಣವನ್ನು ಮಾಡಿರುವಂತಹ ಪುರುಷನನ್ನ ಯಾವ ಕಾಲಕ್ಕೂ ಕೂಡ ಆ ಮಡದಿಯಾಗಿರತಕ್ಕಂಥವಳು ಬಿಡೋದಿಲ್ಲ. ಅಷ್ಟೇ ಅಲ್ಲದೇನೆ ವಿಶಿಷ್ಟವಾಗಿರತಕ್ಕಂತಹ ಕಾರ್ಯವನ್ನೆಲ್ಲವನ್ನೂ ಕೂಡ ಅವನಿಂದ ಮಾಡಿಸ್ತಾಳೆ. ಅವನಿಗೆ ಆಗುವ ಆಪತ್ತು, ಅವನಿಗಾಗುವ ನರಕವನ್ನ ತಪ್ಪಿಸೋಳು. ಅಷ್ಟೇ ಅಲ್ಲ, ನಿನ್ನ ತಂದೆ, ನಿನ್ನ ತಾತ, ನಿನ್ನ ಮುತ್ತಾತ, ನಿನ್ನ ಪಿತೃಗಳು ಎಲ್ಲರನ್ನೂ ಕೂಡ ಉದ್ಧಾರವನ್ನು ಉದ್ಧಾರ ಮಾಡುವುದಕ್ಕೆ ಬೇಕಾಗಿರುವಂತಹದ್ದು ಸಂತಾನ. ಆ ಸಂತಾನ ಸಿಗುವುದು ಕೂಡ ಈ ಮಡದಿಯಿಂದಲೇನೆ. ಮಡದಿ ತಸ್ಮಾತ್ ಭಾರ್ಯಂ ಪತಿಶೇಷ್ಯಾತ್. ಆದ್ದರಿಂದಾಗಿ ವಿಶೇಷವಾಗಿ ಹೆಂಡತಿಯ ಸ್ಥಾನ ಎಂಥದ್ದು ಅಂತಂದ್ರೆ, ಕೆಲವೊಂದು ಸಮಯದಲ್ಲಿ ಹೆಂಡತಿ ತಾಯಿಯಾಗಿ ಪರಿವರ್ತನಲಾಗಿ ಸಮಾಧಾನವನ್ನು ಮಾಡ್ತಾಳೆ, ಕೆಲವೊಂದು ಪ್ರಸಂಗದಲ್ಲಿ ತಾನು ಸಖಿಯಾಗಿ ನಿಂತುಕೊಂಡು ಮಾರ್ಗದರ್ಶನವನ್ನು ಮಾಡ್ತಾಳೆ, ಕೆಲವೊಂದು ಪ್ರಸಂಗದಲ್ಲಿ ಅವಳು ಹೆಂಡತಿಯಾಗಿ ರತಿಕ್ರೀಡೆಯನ್ನು ಮಾಡ್ತಾಳೆ. ಹೀಗೆ ಎಲ್ಲ ಸ್ಥಾನವನ್ನು ತುಂಬಿ ಆ ಹೆಂಡತಿ ತನ್ನ ಕಾರ್ಯನಿರ್ವಹಣೆಯನ್ನ ಮಾಡ್ತಾ ಇರ್ತಾಳೆ. ಅಂತಹ ನಾನು ನನ್ನ ಕನ್ಯಾ ವಿಶೇಷವಾಗಿ ನನ್ನನ್ನು ವಿವಾಹವನ್ನ ಮಾಡಿಕೊಂಡು ನೀನು ಬಂದು ಈಗ ನನಗೆ ನೀನು ಹೆಂಡತಿಯೇ ಅಲ್ಲ, ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀಯಲ್ಲೋ, ನೀನು ಯಾವ ಮುಖದಿಂದ ಯಾವ ಬಾಯಿಯಿಂದ ಹೇಳ್ತಾ ಇದ್ದಿ? ಆತ್ಮಸಾಕ್ಷಿಯಾಗಿ ಹೇಳು ನನಗೆ ನೀನು. ಅಷ್ಟೇ ಅಲ್ಲದೇನೆ ಹೇಳ್ತಾರೆ, ರತಿಂ ಪ್ರಿಯಂ ಧರ್ಮ್ಯಂ ಚ ಸ್ವಾಸ್ಥ್ಯಾಯತ್ತಮವೇಕ್ಷತ. ಪ್ರಾಯ ಮನುಷ್ಯ ಕಾರ್ಯದ ಒತ್ತಡದಲ್ಲಿ ಧರ್ಮವನ್ನ ಬಿಡುವ ಹಂತದಲ್ಲಿ ಇರುವಾಗ ಏನೋ ಕೆಲಸ ಇರುತ್ತೆ, ಎಲ್ಲೋ ಬೇರೆ ಕಡೆ ಹೋಗ್ಬೇಕಾಗತ್ತೆ, ಅಥವಾ ಕಾರ್ಯದ ಟೆನ್ಷನ್ ಇರುತ್ತೆ. ಆಗ ಧರ್ಮವನ್ನು ಬಿಡ್ತಾ ಇರಬೇಕಾದಾಗ ಸರಿಯಾಗಿ ಮಾರ್ಗದರ್ಶನವನ್ನು ಮಾಡಿ ಧರ್ಮವನ್ನು ಮಾಡಿಸಬೇಕಾದ್ರೆ ಹೆಂಡತಿ ಪಕ್ಕದಲ್ಲಿ ಇರಬೇಕಾಗಿರತಕ್ಕಂಥದ್ದು. ನೀನು ನನಗೆ ಮುಂದೇನು ಅಂತನ್ನೋ ಚಿಂತೆ ನಿನಗೆ ಬರಬಾರದು ಅಂತಂದ್ರೆ ಮಗನನ್ನು ನೋಡಿ ನೀನು ನಿಶ್ಚಿಂತನಾಗಿರಬೇಕು, ನಿಶ್ಚಿಂತನಾಗಿರಬೇಕು. ಸವಾಸವಾಂಚ ರಾಮಾಣಂ ನಾಪಂ ಸ್ಪರ್ಶಂ ಯಥಾ ಸುಖಂ. ರಾಮಚಂದ್ರ ದೇವರು ಹೇಳೋ ಮಾತಿದು. ರಾಮ ಹೇಳ್ತಾನಂತೆ ಶಕುಂತಲೆ ಹೇಳ್ತಾಳೆ, ರಾಮದೇವರು ಹೇಳ್ತಾರಂತೆ ಹೇಳ್ತಾಳೆ. ಪ್ರಾಯ ಈ ಮಾತು ಮಾತ್ರ ರಾಮಾಯಣದಲ್ಲಿ ಎಲ್ಲೂ ಸಿಗೋದಿಲ್ಲ, ಮಹಾಭಾರತದಲ್ಲಿ ಸಿಗುತ್ತೆ. ವಿಶೇಷತೆ ಏನಂದ್ರೆ, ಆ ಶಕುಂತಲೆ ರಾಮದೇವರು ಹೀಗೆ ಹೇಳ್ತಾರೆ, ಏನಂತಂದ್ರೆ ಮಗನ ಸ್ಪರ್ಶದಲ್ಲಿ ಇರುವ ಸುಖ ಮತ್ತೆ ಬೇರೆ ಎಲ್ಲಿಯೂ ಕೂಡ ಇರೋದಿಲ್ಲ, ಎಲ್ಲಿಯೂ ಇರೋದಿಲ್ಲ. ಅದನ್ನ ಜನಜನಿತ ವ್ಯವಹಾರ ಎಲ್ಲವೂ ಕೂಡ ನಾವು ನೋಡಿದ್ದೇವೆ, ಸತ್ಯವಾಗಿರತಕ್ಕಂತಹ ಮಾತು. ಯಾಕೆ ಅಂತಂದ್ರೆ ಎಷ್ಟೇ ಶ್ರಾಂತನಾಗಿ ಬರಲಿ, ಎಷ್ಟೇ ಅವನು ಶ್ರಮ ಆಗಿದ್ದರೂ ಕೂಡ ಮನೆಗೆ ಬಂದು ಆ ಮಗುವನ್ನ ಅಪ್ಪಿಕೊಂಡಾಗ, ಮಗುವನ್ನ ಎತ್ತಿಕೊಂಡಾಗ ಅವನ ಎಲ್ಲ ಶ್ರಮವೂ ಕೂಡ ಎಲ್ಲಿ ಇದೆ ಅಂತೂ ಕೂಡ ಗೊತ್ತಾಗೋದಿಲ್ಲ, ಸಂಪೂರ್ಣವಾಗಿ ಮಾಯವಾಗಿ ಹೋಗುತ್ತೆ. ಈ ತರಹದ ಒಂದು ನಿನಗೆ ಚೈತನ್ಯವನ್ನು ತುಂಬುವುದು ಆ ಮಗ. ಅವನನ್ನೂ ಕೂಡ ಒಪ್ಪಿಕೊಳ್ತಾ ಇಲ್ಲ, ನನ್ನನ್ನೂ ಕೂಡ ನೀನು ಭಾರ್ಯ ಅಂತ ಒಪ್ಪಿಕೊಳ್ತಾ ಇಲ್ಲಲ್ಲ. ಹಾಗಾದ್ರೆ ನೀನು ಯಾವ ಧರ್ಮವನ್ನಾದ್ರೂ ಮಾಡ್ಲಿಕ್ಕೆ ನಿಂಗೆ ಅಧಿಕಾರ ಇದೆ ಹೇಳು? ಯಾವ ಧರ್ಮವನ್ನು ಮಾಡ್ಲಿಕ್ಕೆ ಅಧಿಕಾರ ಇದೆ ನಿನಗೆ? ನೀನು ಹೆಂಡತಿಯನ್ನ ಹೆಂಡತಿಯಂತೆ ಸ್ವೀಕಾರ ಮಾಡ್ತಾ ಇಲ್ಲ ಅಂತಂದ್ರೆ, ಹೆಂಡತಿ ಅಂತ ಸ್ವೀಕಾರ ಮಾಡ್ತಾ ಇಲ್ಲ ಅಂದ್ರೆ ನಿನಗೆ ಯಾವ ಅಶ್ವಮೇಧ ಯಾಗವಾಗಲಿ, ರಾಜಸೂಯ ಯಾಗಗಳಾಗಲಿ ಯಾವುದೂ ಮಾಡ್ಲಿಕ್ಕೆ ನಿನ್ಗೆ ಅಧಿಕಾರ ಇಲ್ಲ. ಇನ್ನೊಂದು ಹೇಳ್ತೇನೆ ಕೇಳು, ನಿನಗೆ ಎಲ್ಲ ವಿಶೇಷವಾಗಿರತಕ್ಕಂಥದ್ದು. ಮತ್ತೊಂದು ಮಾತನ್ನು ಹೇಳ್ತಾ, ಬ್ರಾಹ್ಮಣೋ ದ್ವಿಪದಾಂ ಶ್ರೇಷ್ಠ. ಬ್ರಾಹ್ಮಣರ ವಿಶೇಷವಾಗಿರತಕ್ಕಂಥದ್ದು, ಎರಡು ಕಾಲಿನ ಪ್ರಾಣಿಗಳಲ್ಲಿ ಶ್ರೇಷ್ಠರಾದವರು ಯಾರು ಅಂತಂದ್ರೆ ಬ್ರಾಹ್ಮಣ ಅಂತೆ. ಅಂದ್ರೆ ಎಲ್ಲ ಮಾನವ ಜನಾಂಗವನ್ನ ಮಹಾಭಾರತ ಪ್ರಾಣಿ ಅಂತ ಸಂಬೋಧನೆ ಮಾಡಿದೆ. ಏನು ಪ್ರಾಣಿನೇ ನಾವು ಕೂಡ, ಪ್ರಾಣ ಇರುವವರೆಲ್ಲರೂ ಕೂಡ ಪ್ರಾಣಿನೇ. ಆದ್ದರಿಂದ ಈ ಅರ್ಥದಲ್ಲಿ ಪ್ರಾಣ ಇರುವವ ಎರಡು ಕಾಲಿನ ಜಂತುಗಳಲ್ಲಿ ಬ್ರಾಹ್ಮಣ ಅತ್ಯಂತ ಉತ್ತಮವಾಗಿರತಕ್ಕಂತಹ ಶ್ರೇಷ್ಠ ಅವನೇ. ನಾಲ್ಕು ಕಾಲಿನ ಪ್ರಾಣಿಗಳಲ್ಲಿ ಆಕಳು ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹದ್ದು. ಜಗತ್ತಿನಲ್ಲಿ ದೊಡ್ಡ ವಸ್ತು ಅಂತ ಏನಾದರೂ ಇದ್ದರೆ ಅದು ಗುರುಗಳು. ಗುರುಗಳು ಅದಕ್ಕಿಂತಲೂ ದೊಡ್ಡ ವಸ್ತು ಮತ್ತೇನೂ ಇಲ್ಲ. ಆದ್ರೆ ಸ್ಪರ್ಶದಲ್ಲಿ ಅತ್ಯಂತ ಶ್ರೇಷ್ಠವಾದ ಸ್ಪರ್ಶ ಅಂದ್ರೆ ಮಗನ ಸ್ಪರ್ಶ, ಪುತ್ರ ಸ್ಪರ್ಶ, ಅದಕ್ಕಿಂತಲೂ ಶ್ರೇಷ್ಠವಾದ ಸ್ಪರ್ಶ ಇಲ್ಲ. ಅಂತಹ ಮಗ ಎದುರಿಗೆ ಬಂದು ನಿಂತಿದ್ದಾನೆ, ಅವನನ್ನೂ ಕೂಡ ಮುದ್ದಾಡಿ ತೊಡೆ ಮೇಲೆ ಕೂಡಿಸಿಕೊಂಡು ಸಂತೋಷದಿಂದ ಆನಂದ ಪಡಬೇಕು. ಆ ಸುಖ ಸ್ಪರ್ಶವನ್ನು ನೀನು ಬೇಡ ಅಂತ ಇದ್ದೀಯಲ್ಲೋ, ಆ ಸುಖ ಸ್ಪರ್ಶವನ್ನು ನೀನ್ ಬೇಡ ಅಂತ ಇದ್ದೀಯಲ್ಲೋ. ಇನ್ನೊಂದು ಹೇಳ್ತೇನೆ ಕೇಳು, ಯಾವಾಗ ಈ ಮಗು ಹುಟ್ಟಿದನೋ, ಈ ಮಗು ಸರ್ವ ದಮನ ಹುಟ್ಟಿದನೋ, ಹುಟ್ಟಿದಾಗ ಅಶರೀರವಾಣಿ, ಆಕಾಶವಾಣಿ ಆಗ್ತಾ ಇದೆ. ರಾಜಸೂಯ ಯಜ್ಞಾನಾಂ ಅನ್ಯಾನಾಂ ದಕ್ಷಿಣಾಯಣಂ ಇತಿ ಗೌರ ಅಂತರಿಕ್ಷೇ ಮಾಂ ಸೂತಕೆ ಅಭ್ಯವತ್ಪುರ. ಈ ಮಗು ಹುಟ್ಟಿದಾಗ ಎಲ್ಲ ಕಡೆಗೆ ವಿಶೇಷವಾಗಿ ತಂಪಾದ ಸುಂದರವಾದ ಗಾಳಿ ಬೀಸಿತು, ಎಲ್ಲ ಕಡೆಗೆ ಸುಗಂಧ ವಾಸನೆ ಬಂತು. ಅಷ್ಟೇ ಅಲ್ಲದೇನೆ ಅಶರೀರವಾಣಿ ಆಯಿತು. ಏನಂತಂದ್ರೆ ಒಂದು ರಾಜಸೂಯ ಯಾಗ ಅಲ್ಲ ಇವನು ಮಾಡೋದು, ಇವನು ಅನೇಕ ರಾಜಸೂಯ ಯಾಗಗಳನ್ನು ಮಾಡ್ತಾನಂತೆ. ಅನೇಕ ರಾಜಸೂಯ ಯಾಗಗಳನ್ನು ಮಾಡ್ತಕ್ಕಂತಹ ಮಹಾನುಭಾವನಾಗ್ತಾನಂತೆ. ಇವನು 100ಕ್ಕೂ ಹೆಚ್ಚು ಅಶ್ವಮೇಧ ಯಾಗಗಳನ್ನು ಮಾಡ್ತಾನಂತೆ. ಮಹಾಭಾರತ ಆಕಾಶವಾಣಿಯಾದದ್ದನ್ನು ಶಕುಂತಲೆ ಅವನ ಮುಂದೆ, ದುಷ್ಯಂತನ ಮುಂದೆ ಇದು ಹೇಳ್ತಾ ಇದ್ದಾಳೆ. ಇಂತಹ ಶ್ರೇಷ್ಠನಾದ ಮಗನಿದ್ದಾನಪ್ಪ, ಅವನನ್ನು ಕೂಡ ಇನ್ನೊಂದು ಬಹಳ ಮಹತ್ವದ ಮಾತು ಹೇಳ್ತಾಳೆ. ರಾಜಸೂಯ ಯಜ್ಞಾನಾಂ ಅನ್ಯಾನಾಂ ದಕ್ಷಿಣಾವತಾಂ. ಯಾವ ಯಜ್ಞವನ್ನ ಮಾಡಿದಾಗಲೂ ಕೂಡ ಮುಗಿಯುವ ಹಂತಕ್ಕೆ ಬಂದಾಗ ಇವನು ಕೊಡುವ ದಕ್ಷಿಣೆಯನ್ನ ಗಣನೆ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಷ್ಟು ದಾನ ಧರ್ಮವನ್ನ ದಕ್ಷಿಣೆಯನ್ನು ಕೊಡುವಂಥವನಾಗ್ತಾನಂತೆ. ಜಗತ್ತಿನಲ್ಲಿ ಇವನಿಗೆ ಇರುವ ಗೌರವ ಬೇರೆ ಯಾವ ವಸ್ತುವಿಗೂ ಸಿಗೋದಿಲ್ಲ, ಅಷ್ಟು ಗೌರವವನ್ನು ಪಡಿತಾನಂತೆ. ಈ ತರಹ ಇವನನ್ನ ಹುಟ್ಟಿದಾಗಲೇನೆ ವಿಶೇಷವಾಗಿ ಅಶರೀರವಾಣಿ ಆಯ್ತು, ಆಕಾಶವಾಣಿ ಆಯ್ತು, ಅಂತಹ ಶ್ರೇಷ್ಠನಾದ ಪವಿತ್ರನಾದ ಮಗ ಬಂದು ನಿಂತಿದ್ದಾನೆ. ಹೋಲಿ, ಅಂತಹ ಶ್ರೇಷ್ಠನಾದರೂ ಕೂಡ ಏನೂ ಬರೋದಿಲ್ಲ ಅಂತ ಇಲ್ಲ ಇವನಿಗೆ, ಏನೂ ಬರೋದಿಲ್ಲ ಅಂತ ಸರ್ವಥಾ ಇಲ್ಲ. ಇವನಿಗೆ ಹುಟ್ಟಿದಾಗನಿಂದಲೇ ಇವರ ತಾತ ಅರ್ಥಾತ್ ಕಣ್ವ ಋಷಿಗಳು, ಶಕುಂತಲೆಯ ಸಾಕು ತಂದೆ ಕಣ್ವ ಋಷಿಗಳು ನಾನಾ ವಿಧವಾಗಿರತಕ್ಕಂತಹ ವೇದಶಾಸ್ತ್ರಗಳನ್ನು ಕಲಿಸಿದ್ರು. ಆಮೇಲೆ ಅಷ್ಟೇ ಅಲ್ಲದೆ ಅಸ್ತ್ರಶಾಸ್ತ್ರವನ್ನು ಕೂಡ ಇವನಿಗೆ ಕಲಿಸಿದ್ದಾರೆ. ಯಾಕಂದ್ರೆ ಇವನು ಕ್ಷತ್ರಿಯ, ಕ್ಷತ್ರಿಯನಾಗಿ ರಾಜನಾಗಬೇಕಾದಾಗ ಅವನು ರಾಜ್ಯವನ್ನು ಆಳುವ ವ್ಯಕ್ತಿಗೆ ಏನೆಲ್ಲ ಗುಣಗಳಿರಬೇಕೋ ಆ ಎಲ್ಲ ಗುಣಗಳು ಇದೆ. ಇವನಂತಹ ಧೈರ್ಯವಂತನು ಯಾರು ಇಲ್ಲ. ಶಕುಂತಲೆ ಹೇಳ್ತಾಳೆ, ಈ ನೀವೆಲ್ಲರೂ ಕೂಡ ಆ ಕಟ್ಟಿಗೆ ಗೊಂಬೆಯ ಜೊತೆಗೆ ಆಟ ಆಡ್ತಾ ಇದ್ರೆ ನಿಜವಾದ ಹುಲಿಯ ಜೊತೆಗೆ ಆಟ ಆಡುವಂತಹ ಒಂದು ಅಪಾರವಾದ ಒಂದು ಧೈರ್ಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಇವನಾಗಿದ್ದಾನೆ. ಆದ್ದರಿಂದಾಗಿ ವಿಶೇಷವಾಗಿ ಮತ್ತು ಬಲು ಸುಂದರವಾಗಿ ನಮಗೆ ತಿಳಿಸಿಕೊಡ್ತಾಳೆ. ಏನಂತಂದ್ರೆ, ಏಕೋ ಭೂತೋ ದಿದಾಭೂತಃ ಇತಿವಾದ ಪ್ರಕರ್ಷತೆ. ನಾನು ಇಷ್ಟೆಲ್ಲ ನಿನಗೆ ಮಾತನಾಡ್ತಾ ಇದ್ದೇನೆ, ಹೆಂಡತಿಯ ಮಹತ್ವವನ್ನು ಹೇಳಿದೆ. ಅಂತಹ ಹೆಂಡತಿ ಒಲೆದು ನಿನ್ ಮುಂದೆ ಬಂದವು ನಿಂತಾಗಲೂ ಕೂಡ ನೀನು ಒಪ್ಪುತ್ತಾ ಇಲ್ಲಲ್ಲ, ನೀನು ಸ್ವೀಕಾರವನ್ನು ಮಾಡ್ತಾ ಇಲ್ಲಲ್ಲ. ಹಾಗಾದ್ರೆ ಪ್ರಾಯ ನನಗನ್ನಿಸುತ್ತೆ ಹಿಂದೆ ನೀನು ಮಾಡಿದ ಯಜ್ಞ ಯಾಗಗಳು ಯಾವುದು ಮಾಡಿದ್ದೀನಿ ಅಂತ ಹೇಳ್ಕೊತಾ ಇದ್ದಿ, ಅದು ಯಾವುದು ಕೂಡ ಫಲಕಾರಿ ಆಗ್ತಾ ಇಲ್ಲ. ಇನ್ನು ಮುಂದೆ ಆಗ ಒಂದು ಮಾತನ್ನು ಹೇಳ್ತಾಳೆ ಶಕುಂತಲೆ, ನೀನು ನನ್ನನ್ನ ಮದುವೆ ಮಾಡಿಕೊಳ್ಳುವಾಗ ಮೊದಲ ಮಡದಿ ನೀನೆ, ಪಟ್ಟದ ಮಹಿಷಿ ನೀನೆ ಅಂತೂ ಕೂಡ ಹೇಳಿದ್ದಿ. ಆಗ ಒಂದು ಮಾತು ನನಗೆ ಹೇಳಿದ್ದೆ, ಅದನ್ನ ನೆನಪು ಮಾಡಿ ಕೊಡ್ತಾಳೆ. ನನ್ನ ರಾಜ್ಯದಲ್ಲಿ ಏನೇನು ಸೌಂದರ್ಯ, ಸುಖ, ಭೋಗ ಅದೇನೇನಿದೆ ನೋಡು ಅಮ್ಮ ಶಕುಂತಲೆ, ಎಲ್ಲವೂ ನಿನಗೆ ಅಂತ ಹೇಳಿದ್ದಿ. ಈಗ ನನಗೇನಂತ ಹೇಳ್ತಾ ಇದ್ದಿ ಅದು ನೆನಪು ಮಾಡಿ ಕೊಡ್ತಾಳೆ. ಪ್ರಾರಂಭದಲ್ಲಿ ದುಷ್ಯಂತ ಬಂದು, ದುಷ್ಯಂತನ ಎದುರಿಗೆ ಶಕುಂತಲೆ ಬಂದು ನಿಂತಾಗ ಆಗ ಹೇಳ್ತಾನೆ ದುಷ್ಯಂತ ಹೇಳ್ತಾನೆ, ನೀನು ಯಾರು ಅಂತ ಗೊತ್ತಿಲ್ಲ ನನಗೆ, ಗಚ್ಚವಾ ತಿಷ್ಟೇತವಾ ಕಾಮಂ ಯಥೇಚ್ಛಸಿ ತಥಾ ಕುರು. ಇಲ್ಲೇ ಇರ್ತಿದ್ರೆ ಇರು, ನನ್ನ ರಾಜ್ಯದಲ್ಲಿ ನಿನ್ನೆ ಈ ಮಾತು ಬಂತು, ಇಲ್ಲೇ ಇರ್ತಿದ್ರೆ ಇರು, ಯಾಕಂದ್ರೆ ಹೊರಗೆ ಹೋಗ್ತಿದ್ರು ಹೋಗು, ಬೇಡ ಅಂತ ಅನ್ನೋದಿಲ್ಲ, ಸ್ವಚ್ಛಂದವಾಗಿದೆ. ನೀ ಇಲ್ಲೇ ಇರ್ತೀನಿ ಅಂದ್ರೆ ಯಾವುದೋ ಒಂದು ಕುಟೀರನೋ ಒಂದು ಮನೆಯ ವ್ಯವಸ್ಥೆಯನ್ನು ಮಾಡಿ ಕೊಡ್ತೇನೆ, ಇಲ್ಲ ಅಂತ ಅನ್ನೋದಿಲ್ಲ. ಈ ಮಾತಾದ್ರೂ ನಿನ್ನ ಹೆಂಡತಿ, ತಾಳಿ ಕಟ್ಟಿದ ಹೆಂಡತಿ ಹೇಗೆ ಅನ್ಲಿಕ್ ಮನಸ್ಸು ಬಂತು ಅಂತ ಕೇಳ್ತಾ, ನಿನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟ ಹೇಳಿದರೂ ಕೂಡ ಯಾವ ಯಾವ ತರಹದ ವಿಕಾರಗಳು ದುಷ್ಯಂತನಲ್ಲಿ ಆಗ್ತಾ ಇಲ್ಲ. ಒಂದರ್ಥದಲ್ಲಿ ಹೇಳೋದಾದ್ರೆ ಕಲ್ಲಿನ ಗೊಂಬೆ ಹೇಗ್ ಕೂತಿರಬೇಕು ಹಾಗೆ ಕೂತಿದ್ದಾನೆ ಅವನು. ಕಲ್ಲು ಕೂತ ಹಾಗೆ ಕೂತಿದ್ದಾನೆ, ಏನು ವಿಕಾರವೇ ಆಗ್ತಾ ಇಲ್ಲ. ಇನ್ನು ಮತ್ತೆ ಮಾತನಾಡ್ತಾಳೆ, ಇನ್ನೂ ಅನೇಕ ಮಾತುಗಳನ್ನಾಡ್ತಾಳೆ. ಪಕ್ಷಿಣ ಪುಣ್ಯವಂತೋಸ್ತೆ ಸಹಿತ ಧರ್ಮ ತತ್ಪರಾಹ ಪಕ್ಷೈಸ್ತು ಅಭಿಗುಪ್ತಾಶ್ಚ ತಸ್ಮಾದ್ ಅಸ್ತಿ ಕಥಂಚಲಾಹ. ನೋಡು, ಪುಣ್ಯವಂತರಾಗಿರತಕ್ಕಂತಹ ವ್ಯಕ್ತಿಗಳು ಇರುವ ಸ್ಥಳದಲ್ಲಿ ಪಕ್ಷಿಗಳು ದುಷ್ಟತನ ಮಾಡೋದಿಲ್ಲ, ಪ್ರಾಣಿಗಳು ದುಷ್ಟತನ ಮಾಡೋದಿಲ್ಲ. ಇಲ್ಲಿ ಒಬ್ಬ ಧಾರ್ಮಿಕನಾದ ರಾಜ ಅಂತ ಸಮಾಜದಲ್ಲಿ ನೀನ್ ಪ್ರಸಿದ್ಧ ಇದ್ದಿ, ಆದ್ರೆ ನೀನೇ ಅಧರ್ಮವನ್ನು ಮಾಡ್ತಾ ಇದ್ದೀಯಲ್ಲೋ, ನೀನೇ ಅಧರ್ಮವನ್ನು ಮಾಡ್ತಾ ಇದ್ದೀಯಲ್ಲ ಶಕುಂತಲೆ. ಅವನಿಗೆ ಕೇಳ್ತಾ ಇದ್ದಾಳೆ, ಯಾಕೆ ಅಂತಂದ್ರೆ ನೀನು ವಿಚಿತ್ರವಾಗಿರುವನು ಹೆಂಡತಿ ಬಂದು ನಿಂತಿದ್ದಾಳೆ, ಅವಳನ್ನು ಸ್ವೀಕಾರವನ್ನು ಮಾಡ್ತಾ ಇಲ್ಲಲ್ಲ. ಪ್ರಾಯ ನಿನ್ನ ಪುಣ್ಯ ಒದಗಿ ಬಂದಿಲ್ಲ ಅನ್ಸುತ್ತೆ. ನೀನು ಮಾಡುವ ಯಜ್ಞ ಯಾಗಗಳು ಯಾವುದೂ ಕೂಡ ಅಗ್ನಿಹೋತ್ರ, ಇವತ್ತು ಅಗ್ನಿಹೋತ್ರ ಇಲ್ಲವೇ ಇಲ್ಲ. ಅಗ್ನಿಹೋತ್ರ ಬೇಡರಿ, ವೈಶ್ವದೇವಕ್ ಮನೆಯಲ್ಲಿ ಕೆಂಡ ಹೊಚ್ಚಿದ್ರೆ ಸಾಕಾಗಿರುತ್ತೆ. ಅಗ್ನಿಹೋತ್ರ ಅಂತೂ ಮುಗದೇ ಹೋಯ್ತು. ಅಗ್ನಿಹೋತ್ರ ಅದು ಯಾವಾಗ ಇಟ್ಟುಕೊಂಡಿರ್ತೇವೆ, ವಿವಾಹ ನಡೆಯುವ ಪ್ರಾರಂಭದಲ್ಲಿ ಅವತ್ತಿನ ದಿವಸ ಪ್ರಾರಂಭ ಆಯಿತು ಅಂತಂದ್ರೆ ಅವನ ಕೊನೆ ಉಸಿರು ಇರೋವರೆಗೂ ಕೂಡ ಅಖಂಡವಾಗಿ ಅಗ್ನಿ ಜ್ವಾಲೆ ನಡೀತಾ ಇರಬೇಕು, ಅದರ ಸಂರಕ್ಷಣೆ ನಡೀತಾ ಇರಬೇಕು. ಅಗ್ನಿಹೋತ್ರ ಇಟ್ಟುಕೊಂಡ ಬ್ರಾಹ್ಮಣನ ಮಡದಿ, ಅರ್ಥಾತ್ ಅವನ ಧರ್ಮಪತ್ನಿ ಮಡದಿ, ಅವಳಿಗೂ ಯಜ್ಞ ಮಾಡುವ ಅಧಿಕಾರ ಇದೆ. ಅವಳಿಗೆ ಆದ ಮಂತ್ರಗಳು ಬೇರೆ, ಅವರಿಗೆ ಆದ ಮಂತ್ರಗಳು ಬೇರೆ. ಪ್ರಾತಃ ಕಾಲದಲ್ಲಿ, ಮಧ್ಯಾಹ್ನ ಮತ್ತು ಸಾಯಂಕಾಲದಲ್ಲಿ ಆಹುತಿಯನ್ನ ಗಂಡ ಇಲ್ಲದೆ ಇರುವಾಗ ಆ ಅಗ್ನಿ ಸಂರಕ್ಷಣೆ ಮಡದಿಯಾಗಿರತಕ್ಕಂಥವಳು ಮಾಡಲೇಬೇಕು, ಮಾಡಲೇಬೇಕು. ವಿಶೇಷವಾಗಿ ನಾವು ಯಜ್ಞವನ್ನು ಮಾಡ್ತೇವೆ ನೋಡ್ರಿ, ಯಜ್ಞವನ್ನು ಮಾಡ್ತಾ ಇರಬೇಕಾದಾಗ ಅಗ್ನಿ ಬೇಕಾಗತ್ತೆ ನೋಡಿ. ಇವತ್ತಂತೂ ಅಗ್ನಿ ಬೇಕು ಅಂದ್ರೆ ಚಿಂತೆನೇ ಇಲ್ಲ. ಕರ್ಪೂರ ಇರುತ್ತೆ, ಬತ್ತಿ ಇರುತ್ತೆ, ಹತ್ತಿಸಿ ಬಿಡ್ತೇವೆ ನಾವು. ಏನೋ ಒಂದು ಪೌಮಾನ ಹೋಮನೋ ಮತ್ತು ನವಗ್ರಹ ಹೋಮನೋ ಆಯ್ತು ಅಂತೇವೆ. ಅದು ಅಲ್ಲ, ಧಾರ್ಮಿಕವಾಗಿರತಕ್ಕಂಥ ಅಗ್ನಿ ಅಲ್ಲ ಅದು.
ಅಗ್ನಿ ಎಲ್ಲಿಂದ ತರಬೇಕು ಅಂತಂತಂದ್ರೆ ಹೇಳ್ತಾರೆ, ಅಗ್ನಿಹೋತ್ರ ಇಟ್ಟುಕೊಂಡ ವ್ಯಕ್ತಿಗೆ ಮನೆಗೆ ಹೋಗಬೇಕಂತೆ, ಅವನನ್ನ ಬೇಡಬೇಕಂತೆ, ಅವನಿಗೆ ನಮಸ್ಕಾರ ಮಾಡಿ ನಾನು ಪವಮಾನ ಹೋಮ ಮಾಡ್ತಾ ಇದ್ದೇನೆ, ನಿಮ್ಮ ಆ ಅಗ್ನಿಹೋತ್ರದ ಒಂದೆರಡು ಕೆಂಡವನ್ನ ನನಗೆ ಕೊಟ್ಟರೆ ನಾನು ಯಜ್ಞವನ್ನು ಮಾಡ್ತೇನೆ ಅಂತ ಹೇಳಿ. ಈ ತರಹ ಪ್ರಾಮಾಣಿಕವಾದ ಪರಿಶುದ್ಧವಾದ ಅಗ್ನಿಯನ್ನ ತಂದು ಯಜ್ಞವನ್ನು ಮಾಡಬೇಕು. ಅದು ನನ್ನ ಹತ್ರ ಸಿಗಲಿಲ್ಲ ಅಂತಂದ್ರೆ ಅರಣಿ ಮಂಥನವನ್ನು ಮಾಡಬೇಕಂತೆ. ಕಟ್ಟಿಗೆಯಿಂದ ಕಟ್ಟಿಗೆ ತಿಕ್ಕಿ ಅಲ್ಲಿಂದ ಅಗ್ನಿಯನ್ನು ಹುಟ್ಟಿಸಿ ಯಜ್ಞಯಾಗವನ್ನು ಮಾಡಬೇಕಂತೆ, ಅಂಥದ್ದನ್ನು ಮಾಡಬೇಕಂತೆ. ಇವತ್ತಿನ ಮಕ್ಕಳಿಗೆ ಕೇಳಿದ್ರೆ ಹೇಳ್ತಾರೆ, ಹೌದು ನಾವು ಅರಣಿ ಮಂಥನ ಮಾಡ್ತೀವಿ, ಇದು ಕೂಡ ಕಡ್ಡಿ ಪೆಟ್ಟಿಗೆ, ಇದು ಕಟ್ಟಿಗೆ, ಅದನ್ನು ಕಟ್ಟಿಗೆ ಅಂದ್ರೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಈ ತರಹ ಪರಿಶುದ್ಧವಾದ ಅಗ್ನಿಯಿಂದ ಯಾಗವನ್ನು ಮಾಡಿದ್ದು ಶುದ್ಧವಾಗಿ ಬರುತ್ತೆ. ಪ್ರಾಯ ನಿನ್ನ ಅಗ್ನಿಹೋತ್ರದಲ್ಲಿ ಇಟ್ಟುಕೊಂಡದ ಅಗ್ನಿ ಇದೆಯೋ ಇಲ್ಲವೋ ನೋಡು, ಯಾಕಂದ್ರೆ ಸಂರಕ್ಷಣೆ ಮಾಡೋ ನಾನೇ ದೂರ ಇದ್ದೆ, ಹೇಗೆ ರಕ್ಷಣೆ ಮಾಡಿದೆ ಅಂತ ಕೇಳ್ತಾವ, ಹೇಗೆ ರಕ್ಷಣೆ ಮಾಡಿದೆ ನೀನು? ಈ ತರ ನಾನಾ ಮಾತುಗಳನ್ನ, ಬಹಳ ಸುಂದರವಾಗಿರತಕ್ಕಂತಹ ಮಾತುಗಳನ್ನ ಮಾತನಾಡ್ತಾಳೆ, ಇಲ್ಲಂತ ಅನ್ನೋದಿಲ್ಲ. ಇಷ್ಟೆಲ್ಲ ಮಾತನಾಡ್ತಾ ಇರಬೇಕಾದಾಗಲೂ ಕೂಡ ಯಾವ ವಿಕಾರ ಇಲ್ಲ, ಏನೇನೂ ಇಲ್ಲ. ಒಂದು ಕಲ್ಲಿನ ಗೊಂಬೆಯನ್ನ ಕೆತ್ತಿ ಇಟ್ಟರೆ ಹೇಗೆ ಅದರ ಮುಂದೆ ಸ್ಥಗಿತ ಇರಬೇಕೋ ನಿಂತಿರಬೇಕೋ ಹಾಗೆ ದುಷ್ಯಂತ ನೋಡ್ತಾ ಇದ್ದ. ಇಷ್ಟೆಲ್ಲ ಹೆಂಡತಿಯ ಮಹಿಮೆ, ಹೆಂಡತಿ ಆಗುವಂತಹ ಲಾಭಗಳು, ಅವಳಿಂದ ಎಲ್ಲ ಧರ್ಮ, ಅವಳಿಂದಲೇ ಎಲ್ಲ ಸಂಪತ್ತು, ಅವಳಿಂದಲೇ ಎಲ್ಲ ಸೌಖ್ಯ ಎಲ್ಲವೂ ಅಂತ ಹೇಳಿದಾಗಲೂ ಕೂಡ ಅಂತಹ ಮಡದಿ ನಾನು ಅಂತ ಹೇಳಿದರು ಅವನು ಕೂಡ ಮೌನವಾಗಿ ಕೂತ್ಕೋತಾನೆ. ಇನ್ನೂ ಕೂಡ ಮಾತನಾಡದೇ ಇರುವಾಗ ಶಕುಂತಲೇನೆ ಅವಳೇ ಮಾತನಾಡ್ತಾ ಹೋಗ್ತಾಳಂತೆ. ಆ ಶಕುಂತಲೆ ಅಂತಾಳೆ, ಅರ್ಧ ಗಂಟೆ ಆಯ್ತು ನಾನು ಮಾತನಾಡ್ತಾ, ಅದಕ್ಕೆ ಬಾಯಾರಿಕೆ ಆಗಿದೆ, ನೀರು ಕುಡಿದುಕೊಂಡು ನಾಳೆ ಮಾತಾಡ್ತೇನೆ ಅಂತ ಅವಳೇ ಹೇಳಿದ್ಮೇಲೆ ನಾನು ಯಾಕೆ ಮುಂದೆ ಮಾತಾಡಬೇಕು, ಅದಕ್ಕೆ ನಾನು ಕೂಡ ನಾಳೆ ಮಾತನಾಡ್ತೇನೆ ಅಂತ ಹೇಳ್ತಾ ಅನೇನ ಭಾವಿ ಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು.